ಸರ್ ಇದು ಹ್ಞೂ
ಆರನೇ ವರ್ಷದ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಹ್ಞೂ
ಅದರ ಜೊತೆಲಿ ಕ ಸತತವಾಗಿ ಆರನೇ ವರ್ಷದಿಂದನೂ ಸಂತ ಸೇವಾಲಾಲ್ ಜಯಂತಿಯನ್ನು ಇದೇ ಇದರಲ್ಲಿ ಮೂರು ವರ್ಷ ನಾವು ಮಾಗಡಿಲಿ ವಿಜೃಂಭಣೆಯಿಂದ ಮಾಡ್ದೋ.
ಹ್ಞೂ
ಆಮೇಲೆ ನಮ್ಮ ಜನ ಸ್ವಲ್ಪ ಒಗ್ಗಟ್ಟಲ್ಲಿ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಎರಡು ಸೇರಿಸಿ ಇಲ್ಲೇ ಒಂದೇ ಸತಿ ಮಾಡಿಬಿಡ್ಬೋದಲ್ಲ ಅಂತ ಹೇಳ್ಬಿಟ್ಟು ನಾವು ಪ್ರತಿ ವರ್ಷ ಸೇವಾಲಾಲ್ ಜಯಂತಿ ಮತ್ತು ವಾರ್ಷಿಕೋತ್ಸವವನ್ನು ಇದೇ ಥರ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಯುವ ಜನತೆಗೆ ಏನು ಹೇಳ್ತೀರಿ ಸರ್?
ಸರ್ ಬೆಳಗ್ಗೆ
ಯುವ ಜನತೆಗೆ ಎಲ್ಲರೂ ಈ ಧಾರ್ಮಿಕದ ಬಗ್ಗೆ ನಂಬಿಕೆ ಇಡಬೇಕು. ಒಂದು ಫಸ್ಟ್ ಆಫ್ ಆಲ್ ದೇವರಿಲ್ಲ ಅಂದರೆ ಪ್ರಪಂಚನೇ ಇಲ್ಲ. ಎಲ್ಲ ಕಲ್ಲು ಮಣ್ಣಲ್ಲೆಲ್ಲ ದೇವರಿದ್ದಾನೆ. ದೇವರಂದರೆ ನಾವು ನಂಬಬೇಕು ಫಸ್ಟ್ ಆಫ್ ಆಲ್. ಇದು ಲೋಕ ಕಲ್ಯಾಣಕ್ಕಾಗಿ ನಾವು ಸಾರ್ವಜನಿಕಕ್ಕೆ ಮಾಡ್ತಾ ಇರೋಂಥ ಒಂದು ಕಾರ್ಯಕ್ರಮ ಇದು. ಇದರಲ್ಲಿ ಸ್ವಾರ್ಥ ಯಾವುದೂ ಇಲ್ಲ, ವೈಯಕ್ತಿಕವಾಗಿ ಏನಿಲ್ಲ. ಇದು ಎಲ್ಲರೂ ನಮ್ಮ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಸುತ್ತಮುತ್ತಲಿನ ಎಲ್ಲ ಊರುಗಳಲ್ಲಿ ಎಲ್ಲ ಯೋಗಕ್ಷೇಮ ಚೆನ್ನಾಗಿರಲಿ, ದೇವರು ಎಲ್ಲರಿಗೂ ಒಂದು ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ನಾವು ಲೋಕ ಕಲ್ಯಾಣಕ್ಕಾಗಿ ಈ ಕಾರ್ಯಕ್ರಮವನ್ನು ಆರಂಭಿಸ್ತೀವಿ.
ಸರ್ ಬೆಳಗ್ಗೆಯಿಂದ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ನಿನ್ನೆಯಿಂದನೂ ನಾವು ನಿನ್ನೆ ಹೋಮ ಹವನ ಏನೇನು ಬೇಕು ಎಲ್ಲ ನಿನ್ನೆ ರಾತ್ರಿ ಎಲ್ಲ ಮುಗಿಸಿದ್ದೀವಿ. ಬೆಳಿಗ್ಗೆ ಗಂಗೆ ಪೂಜೆ ಇಂದ ಮೆರವಣಿಗೆ ಕರಗ ಮುಗಿಸ್ಕೊಂಡು ಈಗ ಮಹಾಮಂಗಳಾರತಿ ಮಾಡಿ ಈಗ ಅನ್ನ ಅನ್ನದಾಸೋಹ ನಡೀತಾ ಇದೆ. ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ.
ಸಂಜೆ ಕಾರ್ಯಕ್ರಮ ಇದೆಯಾ ಸರ್?
ಸಂಜೆ ಕಾರ್ಯಕ್ರಮ ಭಜನೆ ಕಾರ್ಯಕ್ರಮ ಇದೆ. ನಮ್ಮ ಜನಾಂಗದ ಭಜನೆನ
ಹ್ಞೂ ಭಜನೆ. ಸರ್ಕಾರಕ್ಕೆ ಏನೋ ಬೇಡಿಕೆ ಏನಿದೆ?
ಬೇಡಿಕೆ ಏನಾದ್ರು
ಸರ್ಕಾರಕ್ಕೆ ನಾವು ಏನು ಬೇಡಿಕೆ ಇಟ್ಟರು ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಒಂದು ಹೇಳ್ತಾರೆ.
ಹಾಂ, ಇಲ್ಲ ಸೇವಾಲಾಲ್ ಜಯಂತಿಗೆ ಏನಾದರೂ
ಎರಡನೇದು ಸೇವಾಲಾಲ್ ಜಯಂತಿದ್ದು ಪ್ರತಿ ಎಲ್ಲ ಊರುಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲೆಗಳಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲರೂ ಸರ್ಕಾರ ಕೊಡಲಿಲ್ಲ ಅಂದರೂ ನಾವು ವೈಯಕ್ತಿಕವಾಗಿ ನಮ್ಮ ಜನಾಂಗದ ಇದು ಈ ಸೇವಾಲಾಲ್ ಜಯಂತಿ ಮಾಡೋದ್ರಲ್ಲಿ ನಂಬರ್ ಒನ್ ಅಂತ ನಾವು ಅಂದ್ಕೊಂಡಿದ್ದೀವಿ. ಎಲ್ಲ ಕಡೆ ಮಾಡ್ತೀವಿ
ಮಾಡ್ತಾಯಿದ್ದೀರಿ. ಸಮುದಾಯ ಭವನ ಏನಾದರೂ ಕೇಳೋದಕ್ಕೆ?
ಸರ್. ನಾನು ಆಗಲೇ ಕೇಳಿದ್ದೀನಿ, ಸಮುದಾಯ ಭವನ ಕೇಳಿದ್ದೀನಿ. ಮತ್ತು ಸುಮಾರು ನಮ್ಮ ಈಗೆಲ್ಲ ನಿಗಮ ತೋರಿಸ್ತಾರೆ, ನಿಗಮ ಮಾಡ್ಕೊಂಡು ನಾವೇ ನಿಗಮ ಮಾಡಿದ್ದು.
ಹ್ಞೂ
ನಮ್ಮ ಸಂಘದ ವತಿಯಿಂದ ಪ್ರೆಷರ್ ಮಾಡಿ ನಿಗಮ ಮಾಡಿದ್ರು. ನಿಗಮ ಮಾಡಿದ್ಮೇಲೆ ನಮಗೆ ನಷ್ಟ ಇದೆ. ಯಾಕಂದರೆ ಮುಂಚೆ ಎಮ್ ಎಲ್ ಎ ಎಮ್ ಪಿಗಳು ನಾವು ಹೋದ ತಕ್ಷಣ ರೋಡ್ ಇಲ್ಲ ಚರಂಡಿ ಇಲ್ಲ ಅಂದರೆ ಹಾಕ್ಕೊಡ್ತಿದ್ರು. ಈಗ ಮಾತೆತ್ತಿದ್ರೆ ನಿಮ್ಮ ನಿಗಮ ಇದೆ ಹೋಗಿ ಅಂತಾರೆ.
ಹಾಂ, ಹಣ ಇಲ್ಲ.
ಆ ನಿಗಮದಲ್ಲಿ ಐದು ವರ್ಷ, ಈಗ ಹತ್ತು ವರ್ಷ ಆಯಿತು. ಹತ್ತು ವರ್ಷದಲ್ಲಿ ಒಂದು ಹತ್ತು ಲಕ್ಷನೂ ತರ ತೊಗೊಂಬಂದಿಲ್ಲ. ಎಲ್ಲಿ ಉದ್ಧಾರ ಆಗ್ತೀವಿ ನಾವು? ಅದಕ್ಕೆ ನಾವೆಲ್ಲ ಹೇಳ್ತಾ ಇದ್ದೀವಿ, ನೆಕ್ಸ್ಟ್ ನಿಗಮನ ಮುಚ್ಚೋದ್ರಲ್ಲಿ ಒಂದು ಅರ್ಥ ಇದೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ಒಂದು ಒಂದು ನಮ್ಮ ನಿಗಮದಲ್ಲಿ ನಮ್ಮ ಜನಾಂಗದವರಿಗೆ ಕೆಲಸ ಮಾಡೋಕ್ಕೂ ಒಂದು ಸ್ವಾತಂತ್ರ್ಯ ಕೊಟ್ಟಿಲ್ಲ. ಅಲ್ಲನ್ನು ಬ್ಲೇ ಬ್ರೇಕ್ ಹಾಕ್ತಾರೆ. ಕೊಟ್ಟಿದ್ದು ಹದಿನೈದು ಲಕ್ಷದಲ್ಲಿ ಅದನ್ನೂ ಬೇರೆಯವ್ರು ತಂದು ಕೊಂಡಿಸಿದ್ದಾರೆ.
ಹಾಂ ಹಾಂ,
ಅದರಿಂದ ನಮಗೆಲ್ಲ ಒಂದು ಕಡೆ ನೋವಿದೆ. ಎಲ್ಲಿದ್ರೂ ನಮ್ಗೆ ನ್ಯಾಯ ಸಿಕ್ಕಲ್ವಲ್ಲ, ಯಾವ ಥರ ಮಾಡೋದು ನಾವು ಅಂತ ಲೆಕ್ಕಾಚಾರದಲ್ಲಿ ಇದ್ದೀವಿ.
ಹೌದು. ಇದಕ್ಕೇನಾದ್ರು ನೀವು ಏನಾದರೂ ರಾಜಕೀಯ ಸ್ಥಾನಮಾನ
ನಾವೆಲ್ಲ ಮಾಡಿದ್ದೀವಿ. ನಮ್ಮ ಸಂಘ ಸಂಸ್ಥೆಗಳಿಂದ ಎಲ್ಲ ಧುರೀಣರು ಎಲ್ಲ ನೋಡಿ, ಇವರೆಲ್ಲ ಇದರಲ್ಲಿ ದೊಡ್ಡ ದೊಡ್ಡ ಕೆ ರಾಜಭವನದಲ್ಲಿ ಕೆಲಸ ಮಾಡಿರುವಂಥವ್ರು.
ಸಂಸ್ಥೆಯಲ್ಲಿ ಸಂ ಸಂಘಗಳ ಕೆಲಸ ಮಾಡಿರೋರು.
ಅವರು ನಮ್ಮ ಎ ಡಬ್ಲ್ಯೂ ಸಾಹೇಬ್ ಇಂಜಿನಿಯರು, ಅವರು ಭಾರತ ಬಿ ಎಚ್ ಎಲ್ ಅಲ್ಲಿ ಕೆಲಸ ಮಾಡಿರೋರು.
ಹಾಂ,
ಈ ಅವರು ಬಿ ಎಚ್ ಎಲ್ ಇದ್ದಾರೆ. ನಮ್ಮ ರಾಮನಾಯಕ್ ಅವರು ಎಜುಕೇಷನಲ್ಲಿ ಅವರು ದೊಡ್ಡ ಸ್ಕೂಲೆಲ್ಲ ಕಟ್ಟಿಸಿ ಅವರು ಅವರು ಮೇಡಮ್ ಅವರು ಇದೆಂತ ಎಲ್ಲ ನಮ್ಮ ನಮ್ಮವ್ರು ದೊಡ್ಡ ದೊಡ್ಡವರು ಎಲ್ಲ ಇದ್ದಾರೆ.
ಗೌರಮ್ಮ
ಬಟ್ ಎಲ್ಲರನ್ನೂ ನಾವು ಸರ್ಕಾರ ಒತ್ತಾಕಿದ್ರು ಸರ್ಕಾರ ನಮ್ಮ ಬಗ್ಗೆ ಏನು ಅಷ್ಟೊಂದು ಒತ್ತು ಸಹಕಾರ ಕೊಟ್ಟಿಲ್ಲ.
ಸಹಕಾರ ಕೊಡ್ತಿಲ್ಲ.
ನಾವು ಎಮ್ ಎಲ್ ಎ ಅವ್ರಿಗೆ ಹೇಳಿದ್ದೀವಿ, ರಾತ್ರಿ ಬಂದಿದ್ರು ಅವರು ಎಮ್ ಎಲ್ ಎ ಅವರು.
ಹಾಂ
ರಾತ್ರಿ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗಿತ್ತು ಅವಾಗ. ಪಾಪ ಅವರು ಇವತ್ತೇನು ಸೆಷನ್ಸ್ ಇದೆ ಅಂತ ಬಿಟ್ಟು ಬರೋಕ್ಕಾಗಲ್ಲ ಅಂತ ರಾತ್ರಿ ಬಂದು ಹೋದರು. ಎಂ ಪಿನೂ ಬರೋದಿದ್ರು, ಎಂ ಪಿ ಪ್ರತಿ ವರ್ಷ ಬರ್ತಾರೆ ಎಂ ಪಿಯವರು. ಇದು ಬಂದಿಲ್ಲ, ಇನ್ನೇನು ಬರ್ಬೋದು ಅಂತ ಅನಿಸುತ್ತೆ. ಅವ್ರದ್ದು ಸಹಕಾರ ಚೆನ್ನಾಗಿದೆ.
ಸಿಗ್ತಾ ಇದೆ, ಸಹಕಾರ ಇದೆ ಇವ್ರದ್ದೆಲ್ಲ. ಸ್ಥಳೀಯವಾಗಿ ಸಹಕಾರ ಇದೆ ನಿಮಗೆ, ಸಹಕಾರ ಕೊಟ್ಟಿದ್ದಾರೆ.
ಸ್ಥಳೀಯಕ್ಕೆ ಎಲ್ಲರದ್ದು ಸಹಕಾರ ಇದೆ.
ವರ್ಷ ಆರು ವರ್ಷದಿಂದ ನೀವು ಚೆನ್ನಾಗಿ ಮಾಡ್ಕೊ ವಿಜೃಂಭಣೆಯಿಂದ ಮಾ ಚಾಮುಂಡೇಶ್ವರಿ ಜಯಂತ್ಯೋತ್ಸವ ಮತ್ತು ಸೇವಾಲಾಲ್ ಜಯಂತ್ಯೋತ್ಸವ ಮಾಡ್ಕೊಂಡು ಬರ್ತಾ ಇದ್ದೀರಿ.
ಹೌದು ಸರ್, ಮಾಡ್ಕೊಂಡು ಹೌದು, ಎರಡೂ ವಿಜೃಂಭಣೆಯಿಂದ ಮಾಡ್ಕೊಂಡು.
Okay sir, thank you sir. ತಮ್ಮ ಅಭಿಪ್ರಾಯ ಹೇಳಿ ತಿಳಿಸಿ ಸರ್.
ಈಗ ನಮ್ಮ ನನ್ನ ಹೆಸರು ಎಚ್ ಬಿ ಸಿದ್ಯಾ ನಾಯಕ್ ಅಂತ, ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಸುಮಾರು ನಲವತ್ತು ವರ್ಷಗಳಿಂದ.
ನಿಮ್ಮ ಪರಿಚಯ ಮಾಡಿ. ಹಾಂ ಹಾಂ
ನಮ್ಮ ಬಂಜಾರ ಜನಾಂಗಕ್ಕೆ ಸಂತ ಸೇವಾಲಾಲ್ ಅವರು ಏನೋ ಅವರು ಏನು ಮಾರ್ಗದರ್ಶನ ಮಾಡಿದರು ಅಂದರೆ, ನಾವೆಲ್ಲ ಕಾಡು ಮೇಡುಗಳಿರ್ತಕ್ಕಂಥ ಜನ.
ಹಾಂ
ನಾವು ನಾವು ಈ ಲದಣಿ ಅಂದ್ಬಿಟ್ಟು ಹೇಳ್ತಾರೆ, ಈ ಉಪ್ಪು ಸಾಗಣೆ ಮಾಡೋದು ಮತ್ತು ಏನೇನು ನಮ್ಮ ಏನು ಮಿಲಿಟ್ರಿಯವರಿಗೆ ಸರ್ಮಾಡ್ ಸರಬರಾಜು ಮಾಡ್ತಕ್ಕಂಥ ಆಯುಧಗಳು ಇವೆಲ್ಲ ನಾವು ಒಟ್ಟು ಹುಟ್ಟು ಹೋರಾಟಗಾರರು ಲಂಬಾಣಿ. ಅದರಲ್ಲಿ ಸಂತ ಸೇವಾಲಾಲ್ ಅವರು, ಅವ್ರ ತಂದೆ ಭೀಮಾ ನಾಯ್ಕ್ ಅಂದ್ಬಿಟ್ಟು, ಧರ್ಮಣಿಬಾಯಿ ಅಂತ ಅವ್ರ ತಾಯಿ. ಈಗ ಎರಡು ಸಾವಿರದ ಎಂಬ ಎರಡು ಇನ್ನೂರ ಎಂಬತ್ತಾರನೇ ಜನ್ಮ ದಿನಾಚರಣೆಯನ್ನು ನಾವು ಈಗ ಆಚರಣೆ ಮಾಡ್ತಾ ಇದ್ದೀವಿ. ಭಾರತ ದೇಶದಲ್ಲಿ ಭಾರತ ದೇಶದಲ್ಲಿ ಅಲ್ಲ, ಇನ್ನೇ ಔಟ್ ಆಫ್ ಇಂಟ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸೇವಾಲಾಲ್ ಒಬ್ಬರೇ ಅವರು ನಮ್ಮ ಗುರುಗಳಾಗಿ ಎಲ್ಲ ನಮ್ಮ ಜಾತಿ ಜನಾಂಗದವರು ಅವ್ರನ್ನ ಪೂಜೆ ಮಾಡ್ತಕ್ಕಂಥ ಇದು ನಡೀತಾ ಇದೆ. ನೀವು ಮೊನ್ನೆ ನೋಡಿರ್ಬೇಕು, ಮಹಾರಾಷ್ಟ್ರದಲ್ಲಿ ಸುಮಾರು ಐನೂರು ಆರುನೂರು ಕೋಟಿನಲ್ಲಿ, ಐನೂರಿಂದ ಆರುನೂರು ಕೋಟಿ, ಅದು ಒಂದು ಕೋಟಿ ಎರಡು ಕೋಟಿ ಅಲ್ಲ, ಒಂದು ದೊಡ್ಡ ಒಂದು ನಾ ಅಲ್ಲಿ ಒಂದು ದೇ ಇದಿದೆ, ಗುರುಗಳನ್ನ ಅಂತ್ಯ ಆಗಿರ್ತಕ್ಕಂಥದ್ದು ಅವರು ಅಲ್ಲಿ ಅಲ್ಲಿ ಪೌರಾಗಳಂತ ಅಲ್ಲಿ ಕಟ್ಟಿದ್ದಾರೆ.
ಪೌರಾಗಢ ಅಂತೇಳಿ, ಪೌರಾಗಢ ಅಂತ.
ಒಂಬೈನೂರ ತೊಂಬತ್ತಾರು ಕೋಟಿ
ಅಲ್ಲಿ ವೀಣೆ ಟೈಪ್ನಲ್ಲಿ ನಮ್ಮ ನಗಾರಿ ಅಂತ ಏನು ಹೊಡಿತೀವಿ ನೋಡಿ, ನಗಾರಿ, ಆ ನಗಾರಿ ಟೈಪ್ನಲ್ಲಿ ಒಂದು ದೊಡ್ಡ ಇದನ್ನು ಕಟ್ಟಿದ್ದಾರೆ ಐನೂರು ಕೋಟಿನಲ್ಲಿ. ನಮ್ಮ
ಒಂಬೈನೂರ ತೊಂಬತ್ತಾರು ಕೋಟಿ ಒಂಬೈನೂರ ತೊಂಬತ್ತಾರು ಕೋಟಿ
ಹಾಂ ಹಾಂ ನೋಡಿ, ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ಒಂಬೈನೂರ ತೊಂಬತ್ತಾರು ಕೋಟಿ ಕಟ್ಟಿದ್ದಾರೆ. ಆದರೆ ನಮ್ಮ ಜಾತಿ ಜನಾಂಗ ಇವತ್ತೊಂದು ದಿವಸ ಸೂರ್ಣಕೊಪ್ಪ ಅಂತ ಒಂದಿದೆ, ಎಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿದೆ ಅದು. ಅಲ್ಲಿ ಜನ್ಮ ತಾಳಿದ್ದವರು, ಜನ್ಮ ತಾಳಿ ಅವರು ಈ ಹಾಗೆ ಪ್ರವಾಸ ಹೋಗ್ತಾ ಇರುವಾಗ ಅವರು ಒಂದು ಕಡೆ ನಿಲ್ತಾ ಇರಲಿಲ್ಲ. ನಮ್ಮ ಜನ ನಿಮ್ಗೆ ಗೊತ್ತಿದೆ, ನಾವು ಈಗಲೂ ಕೂಡ ನಾವು ವಲಸೆ ಹೋಗ್ತಕ್ಕಂಥ ಜನಗಳು ಹೋಗ್ತಾನೆ ಇದ್ದಾರೆ. ಅವರು ಇಲ್ಲಿಂದ ಏನು ಮಾಡಿದ್ರು, ಬಳ್ಳಾರಿ ಅಂತಿದೆ, ಬಳ್ಳಾರಿ ಗುತ್ತಿ, ಅಲ್ಲಿ ಹೋಗಿ ಅಲ್ಲಿ ಇದ್ದು ಅಲ್ಲಿಂದ ಪೌರಾಗಡ ಅಂತಿದೆ ಮಹಾರಾಷ್ಟ್ರದಲ್ಲಿ ಹೋಗಿ ಅವರು ಇದು ಆದರು.
ಸಮಾಧಿ.
ಸಮಾಧಿ ಆದಾಗ ಅಲ್ಲಿ ಅವ್ರ ವಂಶಸ್ಥರು ಈಗಲೂ ಕೂಡ ಮಹಾ ರಾಮ ರಾಮ ಮಹಾರಾಜ್ ಅಂತ. ನಾನು ಮುಖ್ಯವಾಗಿ ಒಂದೇ ಒಂದು ಮಾತನ್ನು ಹೇಳ್ತೀನಿ, ಡೆಲ್ಲಿನಲ್ಲಿ ಅವ್ರದ್ದೊಂದು ಕನಸಿತ್ತು, ಡೆಲ್ಲಿ ರಾಜಧಾನಿಯಲ್ಲಿ ನಮ್ಮದು ಜಾಗ ಇದೆ. ಈಗ ನಿಮ್ಮ ಸಂಸತ್ ಏನು ಹೇಳ್ತಾ ಇದ್ದೀವಿ, ನೀವು ಸಂಸತ್ ಅಂತ ಏನು ಕಟ್ತಾ ಇದ್ದೀವಿ ಏನು, ಅಲ್ಲಿ ಅದು ಜಾಗ ನಮ್ಮ ಜಾಗನೇ, ಬಂಜಾರದ ಜಾಗನೇ ಅದು. ಅಲ್ಲಿ ಮೊನ್ನೆ ಅವ್ರ ಹೆಸರನ್ನು ಇನ್ನೊಬ್ಬರು ನಮ್ಮ ಬಾಬು ಸಿಂಗ್ ಮಹಾರಾಜ್ ಅಂತ ಅವರದ್ದು ಇದರಲ್ಲಿ ಈಗ ಅಲ್ಲಿ ನಡೀತಾ ಇದೆ.
ಬಾಬು ಸಿಂಗ್ ಮಹಾರಾಜ್.
ಈಗಾಗಲೇ ನಾಲ್ಕನೇ ವರ್ಷ ಐದನೇ ವರ್ಷ ನಾವು ಜಯಂತಿನ ಬಾವುಟ ಹಾರಿಸಲೇಬೇಕು ಅಂತ ಒಂದು ಶಪಥ ಇತ್ತು. ಏನು ಡೆಲ್ಲಿನಲ್ಲಿ ಏನು ಸಂಸತ್ನಲ್ಲಿ ಏನು ನಮ್ಮ ರಾಷ್ಟ್ರದ ಧ್ವಜ ಹಾರ್ತಾ ಇದೆ, ಆದರೆ ಲಂಬಾಣಿ ಧ್ವಜನೂ ಕೂಡ ಅಲ್ಲಿ ಹಾರಬೇಕು ಅಂತೇಳಿ ನಮ್ಮ ಎಂ ಪಿ ಇರ್ತಕ್ಕಂಥ ನಮ್ಮ ಉಮೇಶ್ ಜಾಧವ್ ಅವರು, ನಾವು Congress B J P party ಹೇಳ್ತಾ ಇಲ್ಲ, ವ್ಯಕ್ತಿ ಮೇಲೆ ಹೇಳಬೇಕಾದ್ರೆ ಬಹಳ ಒಳ್ಳೆಯ ವ್ಯಕ್ತಿ ಆತ.
ಅಲ್ಲಿ ಯಾರು ಬೇಕು? ಹೌದು, ಉಮೇಶ್ ಜಾಧವ್ ಅವರು.
ಇಡೀ ದೇಶದಲ್ಲಿ ಕಣ್ಣು ತೆರೆಸ್ತಕ್ಕಂಥ ಈ ಜಾತಿಯನ್ನು ಅಂದರೆ ಉಮೇಶ್ ಜಾಧವ್ರವರು ವಿಧಾನ ನಮ್ಮ ಸಂಸತ್ನಲ್ಲಿ ಮಾತಾಡಿ ನಮ್ಮ ಜನಾಂಗದ ಕುಂದುಕೊರತೆಗಳನ್ನ ಮೋದಿಯವರಿಗೆ ಇರ್ಬೋದು, ಇಲ್ಲಿ ಸಿದ್ದರಾಮಯ್ಯನವ್ರಿಗೆ ಇರ್ಬೋದು, ಅಥವಾ ಡಿ ಕೆ ಶಿವಕುಮಾರ್ ಅವ್ರಿಗೆ ಇರ್ಬೋದು, ಈ ಜಾತಿ ಜನಾಂಗದ ಒಂದು ಇದನ್ನು ಕಲೆ ಸಂಸ್ಕೃತಿ ಆಚಾರ ವಿಚಾರಗಳನ್ನ ಪ್ರದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರಕ್ಕೆ ನಾವು ಮನದಟ್ಟು ಮಾಡಿದ್ದೀವಿ. ಸೇವಾಲಾಲ್ ಅವರ ಜನ್ಮ ದಿನೋತ್ಸವನ ಪ್ರತಿ ವರ್ಷ ನಾವು ಒಂದು ವರ್ಷ ಸರ್ಕಾರ ಇನ್ನೊಂದು ಸಿದ್ದರಾಮಯ್ಯವನ್ನು ಏನು ಮಾಡಿದ್ರು ಅಂದರೆ ಈ ಸೇವಾಲಾಲ್ ಜಯಂತಿ ಅದಕ್ಕೊಂದು ಆದೇಶ ಮಾಡಿ ಅದಕ್ಕೊಂದು ರಜಾ ಕೊಟ್ಟು ಒಂದಿಷ್ಟು ಹಣ ಅಂತ ಒಂದು ಕಡೆ ಇಟ್ಟರು. ಏನು ಅದೇ ಥರ ಬಾದರ್ ಬಣ್ಣ ಅಂತಿದೆ, ನೀವು ಯಾವ ಜಾತಿಯಲ್ಲೂ ಮಾಡಲ್ಲ, ಅದನ್ನು ಜಾತಿ ವಿಷಯ ಹೇಳಬಾರ್ದು, ಆದರೆ ಒಂದು ಹೇಳಬೇಕಾಗಿದೆ. ಒಂದು ಹೋಳಿ ಉತ್ಸವ ಅಂತ ಇದೆ ಕೊಪ್ಪಳದಲ್ಲಿ, ಅದೆಂಥ ಜಾಗ ಅಂದರೆ ನೀವು ಹೋಗಿ ನೋಡೋದು ಗೊತ್ತಾಗುತ್ತೆ. ಅಲ್ಲಿ ಹೋಳಿ ಉತ್ಸವ, ನಮ್ಮಲ್ಲಿ ಏನು ಬಟ್ಟೆಗೆ ಎಲ್ಲ ಬಣ್ಣ ಹಾಕ್ಕೊಳ್ಳೋದು, ಮಾಡೋದು, ದೀಪ ಹಚ್ಚೋದು, ಏನೋ ಭೋಗಂತ ಕಾರ್ಯಕ್ರಮ ಮಾಡೋದು, ಇದೆಲ್ಲ ಮಾಡ್ತಕ್ಕಂಥದ್ದು ಅಲ್ಲೂ ಕೂಡ ಮಾಡಿದ್ದೀವಿ. ಈ ಥರ ಮಾಡ್ತಾ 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 ನಮ್ಮ ಜನಾಂಗ ನಿಮ್ಮ ಜೊತೆಗೆ, ಮೇಲ್ವರ್ಗದ ಜೊತೆಗೆ ನಮ್ಮ ನಾಗರಿಕತೆಯನ್ನು ಅವ್ರಿಗೂ ತೋರಿಸಿ, ಅವರು ನಮ್ಮನ್ನು ನಮ್ಮನ್ನು ಬಹಳ, ನಾವು ಹೇಳ್ತೀವಿ ಎಲ್ಲ ಜಾತಿ ಜನಾಂಗ ನಮ್ಮನ್ನು ತಬ್ಕೊಳ್ತಾರೆ, ನಮ್ಮನ್ನು ಅಪ್ಕೊಳ್ತಾರೆ, ನಮ್ಮನ್ನು ಪ್ರೀತಿಸ್ತಾರೆ, ನಮ್ಮ ನಾವು ಅವರನ್ನು ಪ್ರೀತಿಸ್ತಾವೆ. ಹಾಗೆ ನಾವು ಈ ಜನಾಂಗ ನಿಮ್ಮನ್ನೆಲ್ಲ ಬೆರೆತ್ಕೊಂಡಿದ್ದೀವಿ. ಮುಂದಿನ ರಾಜಕೀಯ ಇರ್ಬೋದು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ತಾವೆಲ್ಲ ನಮಗೆ ಸಹಕಾರ ಕೊಡಬೇಕು. ಪತ್ರಿಕಾ ಮಾಧ್ಯಮದವರಿಗೆ ಒಂದು ವಿಚಾರ ಹೇಳ್ತೀನಿ, ನೀವು ನೀವಿಲ್ಲ ಅಂದರೆ ನಮ್ಮ ಜಾತಿ ಜನಾಂಗದ ಈ ಏನು ಕಲೆ ಸಂಸ್ಕೃತಿ ಮುಂದೆ ಹೋಗ್ತಾ ಇರಲಿಲ್ಲ. ಅದರಿಂದ ಎಲ್ಲ ನಮ್ಮ ಸಂಘದ ಉಪಾಧ್ಯಕ್ಷರು ರಾಮದಾಸ್ ನಾಯ್ಕ್ ಬಂದಿದ್ದಾರೆ, ನಮ್ಮ ಸಂಘದ ಇನ್ನೊಬ್ಬರು ಉಪಾಧ್ಯಕ್ಷರು ನಮ್ಮ ರಾಮನಾಯ್ಕ್, ದೊಡ್ಡಬಳ್ಳಾಪುರ ರಾಮನಾಯ್ಕ್ ಬಂದಿದ್ದಾರೆ. ಹಾಗೆ ಅವರ ಮಿಸಸ್ಸು ಅವರು ಕೂಡ ನಮ್ಮ ಕಮಿಟಿಯಲ್ಲಿದ್ದಾರೆ. ನಾವೊಂದು ಹೌಸಿಂಗ್ ಕರ್ನಾಟಕ ಗೃಹ ನಿರ್ಮಾಣ ಸಹಕಾರ ಸಂಘ ಅಂತ ಒಂದು ಮಾಡಿದ್ದೀವಿ. ಏನು ಅದಕ್ಕೆ ನಮ್ಮ ನಿಮ್ಮಂಥವ್ರ ಆಶೀರ್ವಾದ ಬೇಕು ನಮಗೆ. ನಮ್ಮ ಜಂಟಿ ಕಾರ್ಯದರ್ಶಿ ಇವರು ಕೂಡ ಉಪಾಧ್ಯಕ್ಷರು ಅದರಲ್ಲಿ, ಕರ್ನಾಟಕ ಹೌಸ್ ಹೌಸ್ ಕೋಆಪರೇಟಿವ್ ಸೊಸೈಟಿಲಿ ಜಂಟಿ ಕಾರ್ಯದರ್ಶಿ ಇವರು ಧರ್ಮರಾಜ್ ನಾಯಕ್ ಅಂತ ಅವರು ಕೂಡ ಡೈರೆಕ್ಟರ್ ಇದ್ದಾರೆ. ಹೀಗೆಲ್ಲ ಮಾಡಿ ಇವರು ಮಾಡಿರ್ತಕ್ಕಂಥ ಈ ದೇವಸ್ಥಾನ, ಈ ತಾಯಿಯ ಆಶೀರ್ವಾದ ಎಲ್ಲರಿಗೂ ಒಂದು ಆಶಾಕಿರಣವಾಗಿರಲಿ ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ, ಜೈ ಬಂಜಾರ, ಜೈ ಸೇವಾಲಾಲ್.
Thank you.
Sarvamangala ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕ ದೇವಿ ಶ್ರೀ ಗೌರಿ ನಾರಾಯಣಿ ನಮಸ್ತುತೆ. ಸಪ್ತ ಮಾತೃಕೆ ಅವರಲ್ಲಿ ಏಳನೆಯವರು ನಮ್ಮ ಚಾಮುಂಡಿ ದೇವಿ. ಆದಿಶಕ್ತಿಯಾಗಿ, ಶಿಷ್ಟ ರಕ್ಷಕಿಯಾಗಿ, ದುಷ್ಟ ಶಿಕ್ಷಕಿಯಾಗಿ ಮಹಿಷಾಸುರನ ಕೊಂದು ಮಹಿಷಾಸುರ ಮಹಿಷಾಸುರ ಮರ್ದಿನಿ ಅಂತ ಹೆಸರು ಪಡೆದಳು. ಲೋಕಕಂಟಕರಾದಂಥ ಚಂಡ ಮುಂಡ ರಕ್ಕಸರನ್ನು ಸದೆ ಬಡಿದು ಸಂವರಿಸಿ ಚಾಮುಂಡಿಯಾದಳು. ಇವತ್ತು ಚಾಮುಂಡೇಶ್ವರಿಯ ವಾರ್ಷಿಕೋತ್ಸವ ಜೊತೆಯಲ್ಲಿ ನಮ್ಮ ಸಂತ ಸೇವಾಲಾಲ್ ಅವರ ಜಯಂತಿ. ನಿಜವಾಗ್ಲೂ ನಾವು ಹೆಮ್ಮೆ ಪಡಬೇಕು. ಇವತ್ತೆಲ್ಲ ನಮ್ಮ ಪುಣ್ಯದ ದಿನ. ಇಂಥ ಒಂದರಲ್ಲಿ ಪ್ರವೇಶ ಮಾಡೋದು ಭಾಳ ನಮ್ಮ ಪುಣ್ಯದ ದಿನ ಅಂತ ಹೇಳ್ಬಿಟ್ಟು ಭಾವಿಸ್ತೀನಿ. ಅದರ ಜೊತೆಯಲ್ಲಿ ಒಂದು ದೇವಸ್ಥಾನ ಸ್ಥಾಪನೆ ಮಾಡಬೇಕಾದ್ರೆ, ಒಂದು ವಾರ್ಷಿಕೋತ್ಸವ ಮಾಡಬೇಕಾದ್ರೆ, ಈ ಒಂದು ಕುಗ್ರಾಮಗಳಲ್ಲಿ ಎಷ್ಟೊಂದು ದೊಡ್ಡದಾಗಿ ಈ ರೀತಿ ಒಂದು ವಿಜೃಂಭಣೆಯಿಂದ ಒಂದು ದೇವಿಯ ಒಂದು ವಾರ್ಷಿಕೋತ್ಸವ ಮಾಡಿದ್ದು ನಿಜವಾಗ್ಲೂ ಭಾಳ ಹೆಮ್ಮೆ ವಿಷಯ. ಇದು ಸಾಮಾನ್ಯ ಅಲ್ಲ. ಇದಕ್ಕೆ ಒಂದು ನಂಬಿಕೆ ಎಂಬುದಿರುತ್ತೆ. ಒಂದು ಮರ ಇರುತ್ತೆ, ಅಲ್ಲಿ ಒಂದು ಪಕ್ಷಿ ಕುಂತ್ಕೊಂಡಿರುತ್ತೆ, ಗಾಳಿ ಬೀಸ್ತಾ ಇರುತ್ತೆ, ಪಕ್ಷಿ ಹೆದರೋದಿಲ್ಲ. ಯಾಕಂದ್ರೆ ಈ ಕೊಂಬೆ ಬಿದ್ದರೂ ಪರವಾಗಿಲ್ಲ, ನನ್ನ ರೆಕ್ಕೆ ಮೇಲೆ ನನಗೆ ನಂಬಿಕೆ ಇದೆ, ನಾನು ಹಾರಾಡಬಲ್ಲೆ ಅಂತ. ಅದು ನಂಬಿಕೆ. ಆ ನಂಬಿಕೆ ನಮ್ಮ ಧನಂಜಯ ಅವರಿಗೆ. ಆ ನಂಬಿಕೆ ಬರಲಿಕ್ಕೆ ದೇವಿಯ ಪ್ರೇರಣೆ ಬೇಕು. ಯಾಕಂದ್ರೆ ಮುಂದೆ ಒಂದು ಗುರಿ ಸಾಧಿಸ್ತೀವಂದ್ರೆ ಹಿಂದೆ ಗುರು ಇರಬೇಕು. ಇವತ್ತು ಗುರಿ ಸಾಧಿಸ್ಲಿಕ್ಕೆ ಗುರುಗಳು ಯಾರು? ನಮ್ಮ ತಾಯಿ ಚಾಮುಂಡೇಶ್ವರಿ. ಜೊತೆಯಲ್ಲಿ ಅದರ ರೂಪದಲ್ಲಿ ಜನಪ್ರಿಯ ಶಾಸಕರಾದಂಥ ನಮ್ಮ ಬಾಲಕೃಷ್ಣ ಅವರು, ಮಾಜಿ ಎಂ ಪಿಗಳಾದಂಥ ಡಿ ಕೆ ಸುರೇಶ್ ಅವರು, ಅವರ ಅಣ್ಣಂದಿರಾದಂಥ ಸನ್ಮಾನ್ಯ ಶ್ರೀ ಶಿವ್ ಡಿ ಕೆ ಶಿವಕುಮಾರ್ ಅವರು, ಅವರವರೆಲ್ಲ ಪ್ರೇರಣೆ ಇದೆ. ಅದು ಆ ಅಮ್ಮನ ಕರುಣೆಯಿಂದ ಅವರ ಪ್ರೇರಣೆ ಅವರಿಗೆ ಸಿಕ್ಕಿದೆ. ಅವ್ರ ಬಗ್ಗೆ ಬಹಳ ಅಭಿಮಾನ ಇದೆ. ಇವತ್ತು ಅವರ ಒಂದು ಸಹಕಾರ ಈಗ ಇವತ್ತು ಸಾಹೇಬರು ಒಬ್ಬರು ಬಂದರು, ಬಹಳ ಎಷ್ಟು ಚೆನ್ನಾಗಿ ನಮ್ಮಲ್ಲಿ ಎಲ್ಲ ನಮ್ಮ ಜೊತೆಗೆ ಸ್ಪಂದಿಸಿದ್ರಲ್ಲ, ಅದಕ್ಕಾಗಿ ನಮ್ಗೆ ಬಹಳ ಹೆಮ್ಮೆ ಅನಿಸುತ್ತೆ ನನಗೆ.
ರಾಮಕೃಷ್ಣ ರಾಮಕೃಷ್ಣ.
ಈ ರೀತಿ ಒಂದು ಎಲ್ಲರ ಒಂದು ಸ್ನೇಹ ಸಹಕಾರ ಪಡೆದು ಇವತ್ತು ಒಂದು ಆ ಪ್ರೇರಣೆ ತಗೊಂಡು, ಒಂದು ಸ್ಫೂರ್ತಿ ತಗೊಂಡು ಇಂಥ ಜಾಗದಲ್ಲಿ ಒಂದು ದೇವಸ್ಥಾನ ಕಟ್ಟಿ ಇದೆಲ್ಲ ಕೆಲಸ ಮಾಡ್ತಾ ಇರೋ ಧನಂಜಯನವರಿಗೆ ನಮ್ಮ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದಿಂದ ತಮ್ಮೆಲ್ಲರ ವತಿಯಿಂದ ನಾನು ಮೊಟ್ಟ ಮೊದಲಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿ ಜನಪ್ರಿಯ ಶಾಸಕರಿಗೂ ಎಲ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ತಾವೆಲ್ಲ ಇಲ್ಲಿ ಬಂದಿರುವಂಥ ಎಲ್ಲ ನಾಗರಿಕರಿಗೂ ಕೂಡ ಅವರಿಗೆಲ್ಲ ಅಭಿನಂದನೆ ಸಲ್ಲಿಸಿ ತಮಗೆಲ್ಲ ದೇ ಆದಿಶಕ್ತಿ ತಾಯಿ, ಆ ಚಾಮುಂಡಿ ತಾಯಿ ಸುಖ ಸಮೃದ್ಧಿ ಆಯುರ್ ಆರೋಗ್ಯ ಎಲ್ಲ ಕೊಡಲಿ ಅಂತೇಳ್ಬಿಟ್ಟು ನಾನು ಪ್ರಾರ್ಥಿಸಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ಪ್ರದೇಶ ಬಂಜಾರ ಲಂಬಾಣಿ ಸೇವಾ ಸಂಘದ ಉಪ ರಾಜ್ಯ ಉಪಾಧ್ಯಕ್ಷ. ತಾಯಿ ತಾಯಿ ಚಾಮುಂಡಿಯವರು ವಿವರವಾಗಿ ಎಲ್ಲ ಹೇಳಿದ್ದಾರೆ. ಸಂತ್ ಸೇವಾಲಾಲ್ ಅವರು ಸಾವಿರದ ಸಾವಿರದ ಮುನ್ನೂರ ಮೂವತ್ತು ಸಾವಿರದ ಏಳು ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ ಜನಿಸಿದರು.
ಸಾವಿರದ ಏಳ್ನೂರ ಮೂವತ್ತೊಂಬತ್ತು
ಸ ಎರಡು ಸಾವಿರದ ಎಂಟುನೂರ ಆರರಲ್ಲಿ ಡಿಸೆಂಬರ್ ಐದನೇ ತಾರೀಕು ಅವರು ದೈವಧೀನರಾದರು.
ಫೆಬ್ರವರಿ ಹದಿನೈದು ಆರು ಆರರಲ್ಲಿ ಸಾವಿರದ ಎಂಟುನೂರ ಆರು.
ಅವರು ದೈವಧೀನರಾದ ಆಗ ಈ ಬಿಳೆ ಬಟ್ಟೆಯನ್ನೇ ಹಾಕೊಂಡು ಬರಬೇಕು ಅಂತ ಹೇಳಿದ್ದಾರೆ.
ಡಿಸೆಂಬರ್
ಯಾರು? ಅಲ್ಲಿನ ಮಹಾರಾಜರಿಗೆ ಪವಾಡ ಪುರುಷ, ಅಲ್ಲಿ ಮಕ್ಕಳಾಗಿರ್ಲಿಲ್ಲ ಮಹಾರಾಜರಿಗೆ. ಆವಾಗ ಬೇರೆ ಜನಾಂಗದವರೆಲ್ಲ ಬೇರೆ ಡ್ರೆಸ್ ಹಾಕೊಂಡು ಹೋಗಿ ಆ ಡೆಡ್ ಬಾಡಿನ ಎತ್ತಕ್ಕೆ ಹೋಗ್ತಾರೆ, ಎದೊಳೋದಿಲ್ಲ ಅದು, ಯಾರೇ ಬಂದರೂ ಕೂಡ ಎದ್ದೊಳೋದಿಲ್ಲ. ಆವಾಗ ಏನು ಮಾಡ್ತಾರೆ ಅಂತಂದರೆ, ನೋಡಪ್ಪ, ನೀವು ನಾಲ್ಕು ಜನ ಮದುವೆ ಆಗದ ಇರ್ತಕ್ಕಂಥ ಹುಡುಗರು ಬಿಳೆ ಬಟ್ಟೆಯನ್ನು ಬಿಳೆ ಪಂಚೆಯನ್ನು ಧರಿಸ್ಕೊಂಡು ಬಂದು ಆ ಕಡೆ ಇಬ್ಬರು ಈ ಕಡೆ ಇಬ್ಬರು ನಿಂತ್ಕೊಂಡು ಡೆಡ್ ಬಾಡಿನ ಎತ್ತಿ ಸರಾಗವಾಗಿ ಬರ್ತದೆ. ಆವಾಗ ಅಗ್ನಿ ಪರೀಕ್ಷೆ ಇದು ಮಾಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆವಾಗ ಈಸಿಯಾಗಿ ಹೊರ್ಟೋಗ್ತದೆ, ಆತ್ಮ ಮೇಲೆ ಹೋಗ್ತಾರೆ. ಆ ಆತ್ಮ ಅನ್ನತಕ್ಕಂಥ ನಮ್ಮ ಎಲ್ಲ ಜನಾಂಗ, ಇತರೆ ಜನಾಂಗದಲ್ಲೂ ಸೇವಾಲಾಯ ಅನ್ನತಕ್ಕಂಥ ಇರ್ತದೆ, ಬಾಡಿ ಸುಟ್ಟೋಗ್ತದೆ. ಇಷ್ಟು ಸೇವಾಲಾಲ ಪರವಾಗಿ ಒಂದು ಲಂಬಾಣಿಗರ ಪ್ರತಿಮೆಯನ್ನು ಹೇಳ್ತೀನಿ ನಾನು. ಮೊದಲನೇದಾಗಿ ನಮ್ಮ ಇವರು high school master I Puneeth Rajkumar ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಐವತ್ತು ಲಕ್ಷವನ್ನು ಗೆದ್ದಿರ್ತಕ್ಕಂಥ ಮನುಷ್ಯ ಒಬ್ಬ ಹೈಸ್ಕೂಲ್ ಮಾಸ್ಟ್ರು. ಎರಡನೇದು ಆಂಧ್ರ ಪ್ರದೇಶದ ಮಂಗ್ಲಿ ಅಂತ ಅನ್ನತಕ್ಕಂಥ ಒಬ್ಬ ಲೇಡಿ, ಅವಳು ಸುಂದರವಾಗಿಯೂ ಇದ್ದಾಳೆ, ಅಲ್ಲಿ ಇಲ್ಲೇ ಹಾಡಾಡ್ಕೊಂಡು ಇರ್ತಕ್ಕಂಥ ಒಬ್ಬ ಲೇಡಿ ಮಂಗ್ಲಿ ಅಂತ ಕೇಳಿರಬೇಕು, ಆಂಧ್ರ ಪ್ರದೇಶದ್ದು. ಇವತ್ತು ಭಾರತ ದೇಶದ ಸಿಂಗರ್ ಆಗಿದ್ದಾರೆ, ಅವರಲ್ಲಿರ್ತಕ್ಕಂಥ ಪ್ರತಿಮೆ. ಮೂರನೇದು ತಾವೆಲ್ಲ ಮೊನ್ನೆ ನೋಡಿದ್ರ, ಯಾರು ಹೇಳಿ? ಹನುಮಂತು. ಹನುಮಂತು ಇದು ಏನು ಕುರಿ ಮೇಯಿಸ್ಕೊಂಡಿದ್ದಂಥ ಮನುಷ್ಯ ಸರಿಗಮ ಪದದಲ್ಲಿ ಹಾಡನ್ನು ಹಾಡಿ ಅಲ್ಲಿ ಅವನ ಹೆಸರು ಪಡೆದ ನಂತರ ಬಿಗ್ ಬಾಸಲ್ಲಿ ಸುದೀಪ್ ಅವರ ಹತ್ರ ಅವನು ಒಂದು ಐವತ್ತು ಲಕ್ಷದ ಬಹುಮಾನವನ್ನು ಪಡೆದಿರತಕ್ಕಂಥ ಮೂರನೇ ವ್ಯಕ್ತಿ ಲಂಬಾಣಿ ಜನಾಂಗದ ಪ್ರತಿಮೆ ಅವನು ಜನ.
ಪ್ರತಿಭೆ
ನಾಲ್ಕನೇದು ಸೋನಾಲಿ ಬಾಯಿ ಅಂತ, ಸೋನಾಲಿ ಮೊನಾಲಿಸಾ ಅಂತ ಅನ್ನತಕ್ಕಂಥ ಒಬ್ಬ ಹೆಣ್ಣು ಕಣ್ಣಿನ ದೃಷ್ಟಿಯಿಂದ ಅವಳು ಈ ಮಣಿ ಸರಗಳನ್ನು ಮಾರ್ಕೊಂಡಿದ್ಲು.
ಸೋನಾಲಿ
ಅಂಥ ಒಬ್ಬ ಲೇಡಿ, ಸುಂದರವಾಗಿರ್ತಕ್ಕಂಥ ಹುಡುಗಿ ಐದು ಹದಿನೈದು ಲಕ್ಷಕ್ಕೆ ಅಡಾಪ್ಟ್ ಮಾಡಿಕೊಂಡು ಅವಳಿಗೆ ಫಿಲಮ್ಗಾಗಿ ಕರ್ಸ್ಕೊಂಡಿದ್ದಾರೆ. ಅದು ಲಂಬಾಣಿಗ ಜನಾಂಗದ ಪ್ರತಿಮೆ.
ಒಂದು ಪ್ರತಿಭೆ.
ಅಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
Very good, very thank you.
ಜೈ ಜೈ ಜೈ.
ನೋಡಿ ಅವರೆಲ್ಲ.
ಒಂದು ಬಂಜಾರ ಕಮ್ಯುನಿಟಿಯ ಸಂಸ್ಥಾಪಕರು ಲೇ ಸೇವಾಲಾಲ್ ಅವರು, ಅವ್ರ ಹೆಸರಲ್ಲೇ ಇದೆ ಸೇವಾಲಾಲ್ ಅಂದರೆ ಸೇವೆ ಅಂತ. ಭಾಳಷ್ಟು ನಮ್ಮ ಎಲ್ಲ ಹಿರಿಯರ ಸೀನಿಯರ್ಸ್ ಒಂದು ಕಮ್ಯುನಿಟಿಯ ನಾಯಕರುಗಳು ಇವತ್ತು ಭಾಳಷ್ಟು ಚೆನ್ನಾಗಿ ಮಾತಾಡೋದು ಇಬ್ಬರು ಸಹ. ಸೊ ಆ ಜನಾಂಗದ ಬಗ್ಗೆ ನನಗೆ ತುಂಬ ಅಪಾರವಾದ ಗೌರವ ಇದೆ. ಆ ಜನಾಂಗ ನಾನು ನೋಡಿದ್ದೀನಿ, ಅವರು ಕೇಳಿರೋದು ಹೋರಾಟ, ಯುದ್ಧ, ಒಂದು ದೇಶ ರಕ್ಷಣೆ ಮಾಡೋದ್ರೊಳಗೆ ಬೆಳೆದು ಬಂದಂಥ ಜನಾಂಗ. ಜೊತೆಗೆ ನಮ್ಮ ತಾಲೂಕಲ್ಲಿ ನಾನು ನೋಡ್ದಂಗೆ ಎಲ್ಲರೂ ಭಾಳ ಶಾರ್ಪ್ ಮೈಂಡೆಡ್, ಬುದ್ಧಿ ಏನೇ ಆದರೂ ಸ್ವಲ್ಪ ಅವರ ಲ್ಯಾಂಗ್ವೇಜು ಮತ್ತು ಶಾರ್ಪ್ ಮೈಂಡೆಡ್ಡು, ಆಮೇಲೆ ಸಮಾಜಕ್ಕೆ ಒಂಥರ ಕಲರ್ಫುಲ್ ಆಗಿರ್ತಾರೆ ಯಾವಾಗಲೂ. ಆಮೇಲೆ ಒಂದು ಇವ್ರು ಹೇಳ್ದಂಗೆ ಮೋಸ ವಂಚನೆಗಳು ಆ ಜನಾಂಗದಲ್ಲಿ ನಾನು ಹೆಚ್ಚು ಕಂಡಿಲ್ಲ.
ನಾನು ನನ್ನ ಸ್ನೇಹಿತನೂ ಸಹ ನಾನು ನಮ್ಮ ಕೆ ಬಿ ಟಿ ಸಿ union ಅಧ್ಯಕ್ಷ ಇದ್ದಾಗ ನಾನು ಜನರಲ್ ಸೆಕ್ರೆಟರಿ ಮಾಡ್ಕೊಂಡಿದ್ದೆ. ಭಾಳ ಬುದ್ಧಿವಂತ ರಾಜಾನಾಯ್ಕ ಅವರು. ಆಗ ಒಳ್ಳೆಯ ಹೆಸರು ತಂದು ತಂದ್ವಿ ನಾವೆಲ್ಲ. ಹಾಗಾಗಿ ಈ ಒಂದು ಇದಕ್ಕೆ ನಾನು ಸಹ ಕೈಲಾದಷ್ಟು ಸಹಕಾರ ಕೊಟ್ಟು ನಾನು ಒಬ್ಬ ದಾನಿಗಳಲ್ಲಿ ಒಬ್ಬಿದ್ದೀನಿ ಈ ಸಂಸ್ಥೆಗೆ. ಇದನ್ನು ಹಾಗೆ ಇಂಥವೆಲ್ಲ ಸಮಾಜ ಏನೋ ಒಂದು ಜನಗಳಲ್ಲಿ ಕರ್ಮನ ಹೋಗ್ಲಾಡಿಸ್ಬೇಕು ಅಂದರೆ ಈ ದೇವಸ್ಥಾನಗಳು ಬೇಕೇ ಬೇಕು. ದೇವಸ್ಥಾನ ಇಲ್ಲ ಅಂದರೆ ಮನುಷ್ಯ ದಾರಿ ತಪ್ಪಿಡ್ತಾನೆ. ಹಾಗಾಗಿ ಈ ಒಂದು ಸಮಾಜದ ಬಗ್ಗೆ ತುಂಬ ಅಪಾರವಾಗಿ ಸೇವಾಲಾಲ್ ಬಗ್ಗೆ ಇವತ್ತು ಬಸವಣ್ಣ ಅವರ ಒಂದು ಲೆವೆಲಲ್ಲಿ ಇರ್ತಕ್ಕಂಥ ಅವರು ಎಲ್ಲ ಸಮಾಜಕ್ಕೆ. ಹಾಗಾಗಿ ನಮ್ಗೆ ಖುಷಿಯಾಗಿದೆ. ಆ ವರ್ಷ ವರ್ಷ ಬರ್ತೀವಿ.
ಹೌದು.
ಓಕೆ,
ನಮ್ಮ ಕೈ ಇವ್ರು ಹೇಳ್ದಾಗೆ ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ. ಒಳ್ಳೇದಾಗಲಿ.
Thank you sir. Thank you sir, thank you. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇದಾಗಿರೋದು ಕರೆಕ್ಟಾಗಿದೆ ಜಾಗ.
ಸರ್ ಹಾಗೆ ಇರಿ ಸರ್.
ಹಂಗಿರ್ಲಿ ಹಂಗಿರ್ಲಿ ಸರ್, ಈ ಕಡೆ ಸರ್.
ಎಲ್ರು ಇಲ್ಲಿ ನೋಡಿ. ಹಲೋ ಸರ್, ಹಾಗೆ ಇರಿ. ಇಲ್ಲ ಸರ್.
ಹ್ಞೂ.